ವಿಜಯನಗರ ಜಿಲ್ಲೆಯಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ RSS ಶತಮಾನೋತ್ಸವ ಮಳೆರಾಯನ ಆಗಮನದ ನಡುವೆಯೂ ಸಂಭ್ರಮ. ಹಗರಿಬೊಮ್ಮನಹಳ್ಳಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100ನೇ ವರ್ಷದ ಸಂಭ್ರಮವನ್ನು ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿಯಲ್ಲಿ ಆಚರಿಸಲಾಯಿತು. ಈ ಶುಭ ಸಮಾರಂಭದಲ್ಲಿ ಮಳೆರಾಯನ ಆಗಮನವೂ ಆಗಿ ಕಾರ್ಯಕ್ರಮಕ್ಕೆ ವಿಶೇಷ ಮೆರುಗು ನೀಡಿತು. RSSನ ಕಾರ್ಯಕರ್ತರು ಮತ್ತು ಸ್ಥಳೀಯರು ಮಳೆಯನ್ನ ಲೆಕ್ಕಿಸದೆ ಉತ್ಸಾಹದಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಸಂಘದ ಶತಮಾನೋತ್ಸವದ ಅಂಗವಾಗಿ ಪಥಸಂಚಲನ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಅಮ್ಮನವರ ದೇವಸ್ಥಾನದಿಂದ ಮಧ್ಯಾಹ್ನ 3 ಗಂಟೆಗೆ ಆರಂಭವಾದ ಪಥಸಂಚಲನವು ತಾಮ್ರಹಳ್ಳಿ ಸರ್ಕಲ್, ಹಗರಿಬೊಮ್ಮನಹಳ್ಳಿ ಬಸ್ ನಿಲ್ದಾಣ, ಬಸವೇಶ್ವರ ಸರ್ಕಲ್, ಅಬ್ದುಲ್ ಕಲಾಂ ಸರ್ ಅವರ ಸರ್ಕಲ್, BR Ambedkar ಅವರ ಸರ್ಕಲ್, ಕೊಟ್ಟೂರು ಸರ್ಕಲ್ ಮತ್ತು ಕೂಡ್ಲಿಗಿ ಸರ್ಕಲ್ ಮಾರ್ಗವಾಗಿ ಸಾಗಿ ರಾಷ್ಟ್ರೋತ್ಥಾನ ಶಾಲೆಗೆ ತೆರಳಿತು. ದಾರಿಯುದ್ದಕ್ಕೂ ಜನರು ಪಥಸಂಚಲನದಲ್ಲಿ ಪಾಲ್ಗೊಂಡು ಯೋಧರಿಗೆ ಹೂಗಳನ್ನ ನೀಡಿ ರಂಗೋಲಿಗಳನ್ನ ಬಿಡಿಸುವ ಮೂಲಕ ತಮ್ಮ ಪ್ರೀತಿಯನ್ನ ವ್ಯಕ್ತಪಡಿಸಿದರು. ಆದರೆ ಮಳೆಯು ಜೋರಾಗಿ ಸುರಿಯಲಾರಂಭಿಸಿದ್ದರಿಂದ ಪರಿಣಾಮ ರಂಗೋಲಿಗಳು ನೀರಿನಲ್ಲಿ ಕೊಚ್ಚಿ ಹೋದವು. ಹೂಗಳು ಮತ್ತು ಮಳೆಯ ಹನಿಗಳು ಒಟ್ಟಿಗೆ ಸೇರಿ ಒಂದು ವಿಶಿಷ್ಟ ದೃಶ್ಯವನ್ನ ಸೃಷ್ಟಿಸಿತು. ಕಾರ್ಯಕರ್ತರು ಮಳೆಯನ್ನ ಲೆಕ್ಕಿಸದೆ ಸಂಘಟನೆಯ ಉತ್ಸಾಹವನ್ನು ಎತ್ತಿ ಹಿಡಿದರು. ಈ ಕಾರ್ಯಕ್ರಮದಲ್ಲಿ ಹಗರಿಬೊಮ್ಮನಹಳ್ಳಿಯ ಶಾಸಕರಾದ ನೇಮಿರಾಜ್ ನಾಯಕ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಸ್ ಜಾನ್ವಿ, ನಂದಿಪುರದ ಮಠಾಧೀಶರುಗಳಾದ ಡಾಕ್ಟರ್ ಮಹೇಶ್ವರ್ ಸ್ವಾಮಿಗಳು ಮತ್ತು ಇತರ ಸ್ವಾಮೀಜಿಗಳು ಭಾಗವಹಿಸಿ RSSನ ಯೋಧರಿಗೆ ಹೂಗುಚ್ಛ ನೀಡಿ ಶುಭಾಶಯಗಳನ್ನ ಕೋರಿದರು. ಅವರ ಉಪಸ್ಥಿತಿಯು ಕಾರ್ಯಕ್ರಮಕ್ಕೆ ಇನ್ನಷ್ಟು ವಿಶೇಷತೆಯನ್ನ ನೀಡಿತು.